ಡಾಕ್ಟರ್ ಬಿಆರ್ ಕಲಾ ಸಂಘ ಕುಬನೂರು ವತಿಯಿಂದ ಉಚಿತ ಪುಸ್ತಕ ಹಾಗೂ ಕಲಿಕೋಪಕರಣ ವಿತರಣೆ. ಡಾಕ್ಟರ್ ಬಿಆರ್ ಕಲಾ ಸಂಘ ಅಂಬೇಡ್ಕರ್ ನಗರ ಕುಬನೂರು ಇದರ ವತಿಯಿಂದ ಸತತ ಹತ್ತೊಂಬತ್ತನೇ ವರ್ಷದ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಕಲಿಕಾ ಉಪಕರಣದ ವಿತರಣಾ ಕಾರ್ಯಕ್ರಮ ನಡೆಯಿತು. ಯುವ ಕವಿ ಶ್ರೀ ಹರೀಶ್ ಸುಲಾಯ್ ಮಾಸ್ಟರ್ ವಡ್ಡಂಬೆಟ್ಟು ಕಾರ್ಯಕ್ರಮ ಉದ್ಘಾಟಿಸಿದರು. ಚಿಣ್ಣರ ಚಿಲುಮೆ ಸಮಿತಿ ಕಾಸರಗೋಡು ಇದರ ನಿರ್ದೇಶಕರು ಶ್ರೀ ಅಶೋಕ್ ಕೊಡ್ಲಮೊಗರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಾಪಿಕೆಯರಾದ ಸುಹಾಸಿನಿ, ನಿವೇದಿತಾ, ಕಲಾ ಸಂಘದ ಅಧ್ಯಕ್ಷ ಶಿವಪ್ರಸಾದ್, ಮಹಿಳಾ ಸಂಘದ ಅಧ್ಯಕ್ಷೆ ಸಾವಿತ್ರಿ, ರೈಲ್ವೆ ಉದ್ಯೋಗಿ ಸದಾನಂದ ಕುಬಣೂರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಮಕ್ಕಳ ರಕ್ಷಕರು, ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವಿಶ್ವನಾಥ್ ಮಾಸ್ಟರ್ ಕುಬಣೂರು ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿ ಮೋಹಿನಿ ಟೀಚರ್ ವಂದಿಸಿದರು. ಈ ಸಂದರ್ಭದಲ್ಲಿ ಅಂಗನವಾಡಿಯಿಂದ ತೊಡಗಿ ಹತ್ತನೇ ತರಗತಿಯವರೆಗಿನ ಸುಮಾರು ನಲವತ್ತೈದು ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ಹಾಗೂ ಕಲಿಕಾ ಉಪಕರಣಗಳನ್ನು ವಿತರಿಸಲಾಯಿತು.
ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಾದ ಅರ್ನ ಒಂಜಿ ಜೀವನ ಚರಿತ್ರೆ ನಮ ಕಲ್ತೊಂದು ಪುನಂಚಿನ ಸಂದರ್ಭಡು ನಮಕೊಂಜಿ ಪುಸ್ತಕ ರೂಪೊಡಿತ್ತನು. ಆಂಡ ಆ ಪುಸ್ತಕ ರೂಪೊಡಿತ್ತನಂಚಿನ ಆ ಒಂಜಿ ಪುಸ್ತಕ ಇತ್ತೆ ಮಾಯಾ ಒಂದುಂಡು. ಅರ್ನ ಬಗ್ಗೆ ತೆರಿಯೋಡಾಯಿನಂಚಿನ ವಿಚಾರಗಳು ಕಡಿಮೆ ಕಡಿಮೆ ಆವೊಂದುಂಡು. ನಮ್ಮ ಆರು ಮಂತ್ರಂಚಿನ ಮೂಲಭೂತ ಹಕ್ಕುಗಳಾದಪ್ಪು, ಮೂಲಭೂತ ಕರ್ತವ್ಯಗಳಾದಪ್ಪು ಒಂದು ಪಾಠ ಪುಸ್ತಕಗಳು ಬರೊಂದುಂಡು. ಆಂಡ ಅರ್ನ ಜೀವನ ಚರಿತ್ರೆ ಕಲ್ಪನಂಚಿನ ಅವಕಾಶಗಳು ಕಡಿಮೆ ಆವೊಂದುಂಡು. ಆಂಡ ಈ ವರ್ಷ ಐಕ್ ಪೂರಕವಾದ ಅಂಚಿನ ವಿಚಾರಗಳು ಆ ಪುಸ್ತಕಡ್ಲ ಬರ್ತದೆ. ಐಕ್ ಪೂರಕವಾದ ಇಂಚಿನ ಸಂಸ್ಥೆಗಳ ಮೂಲಕ ಆ, ಅಂಬೇಡ್ಕರ್ನ ಪುದರ್ನ ದಿನನಿತ್ಯ ನಮ್ಮ ಸ್ಮರಣೆ ಮನ್ಪುನಂಚಿನ ಒಂಜಿ ಅವಕಾಶನು ಇಂಚಿನ ಒಂಜಿ ಸಂಸ್ಥೆ ಕೊರೊಂದು ಪನ್ಪುನಕ್ಕೆ ಸುರುಕಾದ ನಿಕ್ಲೆಗ್ ಸೊಲ್ಮೆನ್ ಸಂದಾಯ್ತ ಮಂತೊಲ್ಲೆ.